ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಾ, ನಿನ್ನೆ ಬಿಗ್ ಬಾಸ್ ಶೋನಲ್ಲಿ ಏನಪ್ಪಾ ಅಂದ್ರೆ ಈ ರಜತ್ ಒಂದೇ ಟೀಮ್ಗೆ ಸಪೋರ್ಟ್ ಮಾಡ್ತಿರೋ ಥರ ನನಗೆ ಅನ್ನಿಸ್ತಾ ಇದೆ. ಯಾವ ಸೀಮೆ ಇವನು ಉಸ್ತುವಾರಿನೋ ಗೊತ್ತಿಲ್ಲ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ ಭವ್ಯ ಗೌಡ ಟೀಮ್ಗೆ ಬಕೆಟ್ ಹಿಡಿದು ಉಸ್ತುವಾರಿ ನಡೆಸ್ತಾವನೇನೋ ಅಂತ ಅನ್ನಿಸ್ಬಿಟ್ಟಿದೆ. ಬೇರೆಯವರ ಉಸ್ತುವಾರಿ, ಚೈತ್ರ ಕುಂದಾಪುರ ಉಸ್ತುವಾರಿನ ಕಿಂಡಲ್ ಮಾಡಿ ಸುದೀಪ್ ಅಣ್ಣನ ಮುಂದೆ ಬಿಲ್ಡಪ್ ಕೊಡ್ತಾ ಇದ್ದ ಇವನು ಉಸ್ತುವಾರಿನೇ ಅಸಹ್ಯವಾಗಿದೆ. ಇವನಿಗೆ ಹಾಕೊಂಡು ಈ ಸತಿ ಈ ವಾರ ರುಬ್ತಾರೆ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ ಈ ಭವ್ಯ ಗೌಡ ಅಷ್ಟೊಂದು ಪೋಲ್ಗಳನ್ನ ಮಾಡ್ತಿದ್ರು, ಫೌಲ್ ಬೇಜಾನಾಗ್ತಿತ್ತು. ಆ ಫೌಲ್ನ ಕೇಳೋಷ್ಟೇ ತಾಕತ್ತಿಲ್ಲ ಇವನಿಗೆ. ಬೇರೆಯವ್ರ ಬಗ್ಗೆ ಮಾತ್ರ ಎಗರಾಡ್ಕೊಂಡು ನಿಗರಾಡ್ಕೊಂಡು ಹೋಗ್ತಾನೆ. ಆ ಭವ್ಯ ಗೌಡ ಟೀಮಿಗೆ ಮಾತ್ರ ಏನು ಮಾತೇ ಆಡಲ್ಲ. ಆ ಭವ್ಯ ಗೌಡ ಟೀಮ್ಗೆ 20 ನಿಮಿಷ ಹೋಗಿ ನಿಂತ್ಕೊಂಡು ಮಾತಾಡ್ತಾನೆ. ಇಲ್ಲಿರೋ ಟೀಮ್ ಮಂಜಣ್ಣನ ಟೀಮ್ಗೆ 2 ನಿಮಿಷನೂ ಮಾತಾಡಲ್ಲ. ಮತ್ತೆ ಇನ್ನೊಂದು ಏನಪ್ಪ ಅಂದರೆ, ಇವತ್ತು ಈ ಮಂಜಣ್ಣ ಕುತ್ತಿಗೆ ಹಿಡಿದ್ಬಿಟ್ಟು ಭವ್ಯಗೌಡ ಕುತ್ತಿಗೆ ಹಿಡಿದು ಬೀಳಿಸ್ಬಿಟ್ಟ ಅನ್ನೋದನ್ನ ಏನು ಎಗರಾಡಿ ಕಿರ್ಚಾಡಿ ಕ್ವಶನ್ ರೈಸ್ ಮಾಡೋ ಥರ ಬಂದ ರಜತ್ತು ನಿನ್ನೆ ಭವ್ಯ ಗೌಡ ಹನುಮಂತಿಗೆ ರಪ್ಪಂತ ಬಾರಿಸಿದ್ದು ಹನುಮಂತು ಕೇಳ್ತಾ ಇದ್ದಾನೆ, ಭವ್ಯ ಹೊಡೆದ್ಲು ನನಗೆ ಹೊಡೆದ್ಲು ನನಗೆ ಅಂತ. ಆಗ ಏನು ಉಸ್ತುವಾರಿ ಕಣ್ಮುಚ್ಕೊಂಡ್ ಕೂತಿದ್ನ ಗುರು ಇವನು, ಆಗೇನು ಮೀಟರ್ ಇರ್ಲಿಲ್ಲ ಮಾತಾಡೋದಕ್ಕೆ, ಅದು ತಪ್ಪಲ್ವಾ? ಮತ್ತೆ ಬಿಗ್ ಬಾಸ್ ಟೀಮು ಈ ಒಂದು ಎಪಿಸೋಡ್ನ ಕೂತ್ಕೊಂಡು ನೋಡ್ತಿರ್ತಾರಲ್ಲ, ಏನೇನು ನಡೀತಿದೆ ಅಂತ ಲೈವಲ್ಲಿ ನೋಡ್ತಿರ್ತಾರಲ್ಲ, ಅವನ ಮಕ್ಕಳು ಏನೋ ಮಾತಾಡ್ಲಿಲ್ಲ. ಎಲ್ಲದಕ್ಕೂ ಬಿಗ್ ಬಾಸು ಬಂದು ಸಡನ್ ಆಗಿ ಮಾತಾಡೋ ಬಿಗ್ ಬಾಸು ಈ ಒಂದು ಹೊಡೆದಾಗ ಏನೂ ಕ್ವಶನ್ ರೈಸ್ ಮಾಡಿಲ್ಲ. ಬಡವ್ರ ಮಕ್ಕಳಿಗೆ ನ್ಯಾಯ ಸಿಗಲ್ಲ ಗುರು, ಇದರಲ್ಲೇ ಗೊತ್ತಾಗ್ತಿದೆ. ಮತ್ತೆ ಈ ರಜತ್ ಉಸ್ತುವಾರಿ ಅಂತೂ ಕೆಟ್ಟ ಅಸಹ್ಯವಾಗಿದೆ. ಭವ್ಯ ಗೌಡಗೆ ಬಕೆಟ್ ಹಿಡ್ಕೊಂಡು ಯಾಕೆ ಓಡಾಡ್ತಾವನೇ ಗೊತ್ತಿಲ್ಲ. ಬೇರೆಯವ್ರಿಗೆ ಬಿಲ್ಡಪ್ ಕೂಡ ಇವನು ಉಸ್ತುವಾರಿ ಹೇಗಿದೆ ಅಂತ ನೋಡ್ಕೊಂಬಿಟ್ರೆ ಖರಾಬಾಗಿರುತ್ತೆ. ನೋಡೋಣ ಈ ವಾರ ಬಿಗ್ ಬಾಸ್ ವೀಕೆಂಡಲ್ಲಿ ಸುದೀಪಣ್ಣ ಯಾವ ಮಟ್ಟಿಗೆ ಇವನಿಗೆ ಗುಮ್ತಾರೆ ಅನ್ನೋದು ಕಾಯ್ತಾ ಇದೀವಿ ನಾವಂತೂ. ಒಟ್ಟಿನಲ್ಲಿ ನಿಮಗೇನು ಅನ್ನಿಸ್ತಿದೆ ಇವನು ಉಸ್ತುವಾರಿ ಬಗ್ಗೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ಅಪ್ಡೇಟ್ಸ್ಗಳನ್ನ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.